ಶಿಫಾರಸಾಗಿದ್ದು ಮೂರು ಸಾವಿರ ಕೋಟಿ ಪೆರಿಪೆರಿಯಲ್ ರಿಂಗ್ ರೋಡ್ಗೆ, ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಪ್ರಾಜೆಕ್ಟು. ಮೂರು ಸಾವಿರ ಕೋಟಿ ಅವ್ರು ಕೊಟ್ರು ದುಡ್ಡು ಕೊಡ್ಲಿಕ್ಕೇನಿಲ್ಲ, ಕೊಡ್ತಾರೆ. ನೀವೇನು ಪೇಪರ್ ವರ್ಕ್ ಮಾಡ್ಕೊಂಡು ಹೋಗಿದ್ದೀರಿ ಅಲ್ಲಿ, ಮ್ಯಾಚಿಂಗ್ ಗ್ರಾಂಟಲ್ಲಿ ಇಟ್ಟಿದ್ದೀರಿ ರಾಜ್ಯ ಸರ್ಕಾರ. ನೀವು ಮ್ಯಾಚಿಂಗ್ ಗ್ರಾಂಟ್ ಇಟ್ಟರೆ ನಿಮ್ಗೆ ಮೂರು ಸಾವಿರ ಕೋಟಿ ತಕ್ಷಣ ಬಿಡುಗಡೆ ಮಾಡಿಕೊಡ್ತಾರೆ. ನಿಮ್ಮ ದುಡ್ಡೆಲ್ಲಿದೆ ರಾಜ್ಯ ಸರ್ಕಾರದ್ದು? ಈ ಮೂರು ಸಾವಿರ ಕೋಟಿ ಕೊಟ್ಟರೆ ಅದನ್ನ ಯಾತಕ್ಕೆ ತಗೊಂಡೋಗಿ ಇಟ್ಕೊತೀರಿ? ಇನ್ನು ಇಪ್ಪತ್ತಾರು ಸಾವಿರ ಕೋಟಿ ಬೇಕಲ್ಲ ಆ ಪ್ರಾಜೆಕ್ಟ್ಗೆ, ಅದಕ್ಕೆ ಏನು ಸಿದ್ಧತೆ ಮಾಡ್ಕೊಂಡಿದ್ದೀರಿ? ಯಾತಕ್ಕೆ ಅನ್ಯಾಯ ರಾಜ್ಯಕ್ಕೆ ಮಾಡಿಲ್ಲ, ಇಲ್ಲಿಂದ ಅನ್ಯಾಯ ಮಾಡ್ಕೊತಾ ಇದ್ದೀವಿ. ಇರೋ ಪ್ರೋಗ್ರಾಮ್ಗಳನ್ನು ಸರಿಯಾದ ರೀತಿ ನೀವು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಿಮ್ಮಲ್ಲಿ ಸಿದ್ಧತೆ ಮಾಡ್ಕೊಳ್ಳದೆ ಬರೀ ದಿನ ಬೈಕೊಂಡು ತಿರುಗಿದ್ರೆ ಕೆಲಸ ಆಗುತ್ತಾ? ನಾನು ಅದಕ್ಕೆ ಹೇಳಿದ್ದು, ನನಗೂ ಅನುಭವ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ನಾನೇನು ಈ ಥರ ಯಾವುದು ನಾನು ಎಷ್ಟೆಷ್ಟು ಕಾರ್ಯಕ್ರಮ ಕೊಟ್ಟಿದ್ದೀವಿ. ನಾನು ಮುಖ್ಯಮಂತ್ರಿ ಹದಿನಾಲ್ಕು ತಿಂಗಳಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ನಲ್ಲ. ಕೇಂದ್ರ ಸರ್ಕಾರದ ಮುಂದೆ ಹೋಗಿ ಅರ್ಜಿ ಹಿಡ್ಕೊಂಡು ನಿಂತಿದ್ದೆ ನಾನು ಪ್ರಧಾನಮಂತ್ರಿಗಳಿಗೆ. ನ್ಯಾಷನಲೈಸ್ ಬ್ಯಾಂಕ್ ಸಾಲ ಕ ಮಾಡಿದ್ದು ತೀರ್ಮ ತೀರಿಸಿದ್ದೀನಿ, ದುಡ್ಡು ಕೊಡಿ ಅಂತ ಹೋಗಿದ್ದೆ ನಾನು. ನಮ್ಮ ರಾಜ್ಯದ ನಮ್ಮ ಬಜೆಟ್ನಿಂದಲೇ ಹಣ ಕೊಟ್ಟಿಲ್ವ ನಾನು? ಡೆವಲಪ್ಮೆಂಟ್ ವರ್ಕಿಗೆ ದುಡ್ಡು ಕೊಟ್ಟಿಲ್ವ ನಾನು? ನಿಮಗೇನಾಗಿದೆ ಮಾಡೋದಕ್ಕೆ? ಬರೀ ಈ ಕತೆ ಹೇಳ್ಕೊಂಡು ಹೋದರೆ ಎಲ್ಲಿಂದ ಕೇಂದ್ರ ಸರ್ಕಾರದಿಂದ ನೀವು ಕೋಪ್ರೇಷನ್ ಮಾ ತಗೊಳಕ್ಕೆ ಸಾಧ್ಯ ನೀವು? ಇದು ನಾನು ಹೇಳ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ಏನು ಹೇಳಿ, ಮೈಸೂರಿಗೆ ನಾನು ಮುಖ್ಯಮಂತ್ರಿ ಇದ್ದಾಗ ಇದೇ ಚಾಮುಂಡಿ ಬೆಟ್ಟಕ್ಕೆ ಇಲ್ಲಿ ಕೂತಿದ್ದಾರೆ ಟೂರಿಸಂ ಮಿನಿಸ್ಟ್ರು ಸಾರಾ ಮಹೇಶ್ ಅವರು. ಆಗೊಂದು ಯೋಜನೆಯನ್ನು ಪ್ರಿಪೇರ್ ಮಾಡಿ ಪ್ರಿಪೇರ್ ಮಾಡಿ ಕೊಟ್ಟಿದ್ದೆ. ಅವತ್ತು ಪ್ರಸಾದದ ಒಂದು ಸ್ಕೀಮು ಪ್ಲಸ್ ಟೂರಿಸ್ಟ್ ಬರ್ತಾರೆ ಅಂತೇಳಿ ಏನು ಕೊಟ್ಟಿದ್ವು, ಕೇಂದ್ರ ಸರ್ಕಾರದಿಂದ ನಲವತ್ತಿಲ್ಲ ನಲವತ್ತೆಂಟು ಕೋಟಿ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರದಿಂದ. Over forty five crore sanction for the development of pilgrimage amenities at Chamundeshwari Devi temple. ನಲವತ್ತೈದು ಕೋಟಿ. ಅವ್ರು ತಿಳ್ಕೋಬೇಕು. ಅವ್ರು ತಿಳ್ಕೊಳ್ಳದಿದ್ರೆ ನಾನೇನು ಮಾಡೋದು? ಇವತ್ತು ಹೇಳ್ತಾ ಇದ್ದೇನೆ, ಮಂತ್ರಿ ಆದಮೇಲೆ ರಾಜಕಾರಣ ಬೇರೆ, ನಿಮಗೇನಾಗಬೇಕು, ಯಾವ್ಯಾವ ಇಲಾಖೆ ಬನ್ನಿ, ನಾನು ನಿಮ್ಮ ಜೊತೇಲಿ ಧ್ವನಿ ಎತ್ತಿ ಆಯಾ ಇಲಾಖೆಗಳಲ್ಲಿ ಕೆಲಸ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳಿದ್ದೇನೆ.
ಯಾರು ಕರ್ನಾಟಕಕ್ಕೆ ಬರಬೇಡಿ ಅಂತಾರೆ, ಇನ್ನು ವಿಶ್ವಾಸಕ್ಕೆ ತಗೊಳ್ಳೋದು ಎಲ್ಲಿಂದ ಬಂತು? ಮಂಡ್ಯಕ್ಕೆ ಬರಬೇಡಿ ಅಂತಾರೆ, ಮಂಡ್ಯಕ್ಕೆ ಹೋದರೆ ಅಧಿಕಾರಿಗಳು ಯಾರು ಹೋಗಬೇಡಿ ಅಂತಾರೆ. ಇದು ಮುಖ್ಯ ನನಗೆ. ಈಗ I I T ಬೇಕು ಅಂತಕ್ಕಂಥದ್ದು ಹೇಳ್ತೀವಿ, ಆದರೆ I I T ಪ್ರವೇಶಗಳು ಪಡೀತಾರಲ್ಲ ಈಗಿರೋ ಸ್ಕೀಮ್ಗಳಲ್ಲಿ. ಕರ್ನಾಟಕ ಕರ್ನಾಟಕದವರಿಗೆ I I ಟಿನಲ್ಲಿ ಸೀಟ್ ಕೊಡ್ತಾರಾ? ಅದೆಲ್ಲ ಈಗ ಟೆಕ್ನಿಕಲಿ ಮಾತಾಡೋದು ಬೇಡ, ಆಮೇಲೆ ಮಾತಾಡೋಣ. I I T ಬೇಕು ತರೋಣ. ಭದ್ರಾವತಿ ಉಕ್ಕಿನ ಕಾರ್ಖಾನೆ ನನ್ನ ನನ್ನ ಒಂದು ಕೆಲವು ವಿಷಯದಲ್ಲಿ ಭದ್ರಾವತಿ ಒಂದೇ ಅಲ್ಲ, ಹಲವಾರು ಪಿ ಎಸ್ ಯುಗಳು ಇವತ್ತು ಡಿಸ್ಇನ್ವೆಸ್ಟ್ಮೆಂಟ್ ಆಗಿದ್ದಾವೆ. ಈ ಡಿಸ್ಇನ್ವೆಸ್ಟ್ಮೆಂಟ್ ಒಂದು ಕ- ಕಾರ್ಯಕ್ರಮ ಕಳೆದ ಹದಿನೈದು ವರ್ಷದಿಂದ ಏನು ತೀರ್ಮಾನಕ್ಕೆ ಬಂದುಬಿಟ್ಟಿದ್ದಾರೆ, ಆ ಡಿಸ್ಇನ್ವೆಸ್ಟ್ಮೆಂಟನ್ನು ಪದ ತೆಗೆದು ರೀಇನ್ವೆಸ್ಟ್ಮೆಂಟ್ ಅಂತಕ್ಕಂಥದ್ದು ಬರಬೇಕಾಗಿದೆ. ಡಿಸ್ಇನ್ವೆಸ್ಟ್ಮೆಂಟ್ ಅಂತಕ್ಕಂಥ ಪದ ತೆಗೆದು ರೀಇನ್ವೆಸ್ಟ್ಮೆಂಟ್ ಅಂತಕ್ಕಂಥ ಪದ ಬರಬೇಕಾಗಿದೆ. ಬರೀ ಪದ ಬಂದ್ರಾಗಲ್ಲ, ಇವಕ್ಕೆಲ್ಲ ಲೈಫು ಕೊಡಬೇಕಾದಂಥ ಪರಿಸ್ಥಿತಿ ಏನಿದೆ ಅಷ್ಟು ಸುಲಭ ಇಲ್ಲ. ಹಲವಾರು ರೀತಿಯಲ್ಲಿ ನಮಗೆ, ಏಕೆಂದರೆ ಒಂದೊಂದು ಇಲಾಖೆಯಲ್ಲಿ ಒಂದೊಂದು ರೀತಿ ಇದೆ. ಇದನ್ನು ತರಬೇಕು ಅನ್ನೋದೇನಿದೆ, ನಾನಲ್ಲಿ ಕನ್ವಿನ್ಸ್ ಮಾಡಬೇಕೀಗ. ಪ್ರಧಾನಮಂತ್ರಿಗಳು, ಕಾಮರ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಒಂದೊಂದಕ್ಕೆ ಲೈಫ್ ಕೊಡಬೇಕು. ಅದಕ್ಕೆ ಒಂದು ಯೋಜನೆ ಒಂದು ಯೋಜನೆಯನ್ನು ಅನುಷ್ಠಾನಕ್ಕೆ ತಂದು ಅದು ಪ್ರಾಫಿಟ್ ಮಾರ್ಜಿನಿಗೆ ಏನು ಮುಗದೇ ಹೋಗಿದೆ ಅಂತಕ್ಕಂಥ ತೀರ್ಮಾನ ಮಾಡಿ ಡಿಸ್ಇನ್ವೆಸ್ಟ್ಮೆಂಟ್ ಮಾಡಿದಾರಲ್ಲ, ಒಂದಕ್ಕೆ ಸಕ್ಸಸ್ಫುಲ್ಲಾಗಿ ನಾನು ಆರ್ಥಿಕ ಶಕ್ತಿ ತುಂಬಿದ್ರೆ ಆಗ ಇದನ್ನು ರೀಇನ್ವೆಸ್ಟ್ಮೆಂಟನ್ನು ಬದಲಾವಣೆ ತರ್ಬೋದು. ಅದಕ್ಕೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅದಕ್ಕೆ ಆರೇಳು ತಿಂಗಳು ಟೈಮ್ ಕೇಳಿದ್ದು ನಿಮಗೆ. ಜನತೆಗೆ, ನಾಡಿನ ಜನತೆಗೆ ರಾಜ್ಯ ಸರ್ಕಾರ ಪದೇ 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 ಕೇಂದ್ರ ಸರ್ಕಾರದ ಬಗ್ಗೆ ಆಪಾದನೆ ಏನು ಮಾಡ್ತಾರೆ, ಅದರಲ್ಲಿ ಯಾವುದೇ ರೀತಿಯ ಸತ್ಯಾಂಶಗಳಿಲ್ಲ. ಒಂದು ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಗೈಡ್ಲೈನ್ಸ್ಗಳನ್ನು ಹಿಂದಿನಿಂದ ಹಾಕೊಂಬಂದಿದ್ದಾರೆ, ಅದರ ಆಧಾರದ ಮೇಲೆ ದೇಶ ನಡೀತಾ ಇರೋದು. ಇವರು ಕೇವಲ ಇವರ ತಪ್ಪುಗಳನ್ನು ಮುಚ್ಚಾಕೊಳ್ಳಿಕ್ಕೆ ಬರೀ ಈ ಆಪಾದನೆಗಳನ್ನು, ಆರೋಪಗಳನ್ನು ಸುಳ್ಳು ಆಪಾದನೆ ಮಾಡಿ ಕೇಂದ್ರ ಸರ್ಕಾರದ ಜೊತೆ ವಿಶ್ವಾಸವನ್ನು ಕಳ್ಕೊಳ್ಳೋದ್ರ ಜೊತೆಗೆ ಒಂದು ವಿಶೇಷವಾದಂಥ ಪ್ಯಾಕೇಜ್ಗಳನ್ನು ತರಲಿಕ್ಕೆ ಅವಕಾಶ ಇರೋದನ್ನು ಇವರ ನಡವಳಿಕೆಗಳಿಂದಲೇ ಕಳ್ಕೊತಾ ಇದ್ದಾರೆ.
ಆ ಜಿ ಎಸ್ ಟಿ ಮೂಲ ಯಾರು? ಜಿ ಎಸ್ ಟಿ ತರಬೇಕು ಅಂತೇಳಿ ಹೋರಾಟ ಮಾಡಿ ಇದನ್ನು ರೆಡಿ ಮಾಡಿದವರು ಯಾರು? ಜಿ ಎಸ್ ಟಿ ಮೂಲ ಯಾರು ಹೇಳಿ? ಪಿತಾಮಹರು. ಒಂದು ನಿಮಿಷ, ಜಿ ಎಸ್ ಟಿ ಇಂಟ್ರೊಡ್ಯೂಸ್ ಆದಾಗ ಇವರೇ ಮುಖ್ಯಮಂತ್ರಿ ಅಲ್ವಾ? ಒಂದು ನಿಮಿಷ, ಇವರೇ ಮುಖ್ಯಮಂತ್ರಿ ಅಲ್ವಾ? ನಾನು ವಿಧಾನಸಭೆ ಕಲಾಪದಲ್ಲಿ ಹೇಳಿದೆ, ಇದಕ್ಕೆ ಒಪ್ಪಿಗೆ ಕೊಟ್ಕೊಂಡು ಈಗಿರ್ತಕ್ಕಂಥ ಸ್ಕೀಮಿಗೆ ಕುತ್ತಿಗೆನೂ ಕೊಟ್ಟು ಹಗ್ಗನೂ ಕೊಟ್ಟು ಬಂದಿದ್ದೀರಿ ಅಂತ ಹೇಳಿ. ಇವತ್ತು ಜಿ ಎಸ್ ಟಿ ಅಂತಕ್ಕಂಥದ್ದೇನಿದೆ, ಒಂದು ಏನಿದೆ ನ್ಯೂನತೆಗಳನ್ನು ಸರಿಪಡಿಸ್ಲಿಕ್ಕೆ ಇವತ್ತು ಹೇಳಿದ್ದಾರೆ ಆರ್ಥಿಕ ಸಚಿವರು. ಹಂತ ಹಂತವಾಗಿ ರಾಜ್ಯ ಸರ್ಕಾರಗಳಿಗೆ ಏನು ನ್ಯಾಯಯುತವಾಗಿ ಹಣ ಹೋಗಬೇಕಾಗ್ತದೆ. ಕೆಲವು ಸಣ್ಣ ಪುಟ್ಟ ಮಾಡಿಫಿಕೇಷನ್ಗೂ ತಯಾರಾಗಿದ್ದೇವೆ. ಜಿ ಎಸ್ ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರ ವೋಟಿಂಗ್ ಪವರ್ ಇದೆ, ಅವರಿಗೆ ವೋಟಿಂಗ್ ಪವರ್ ಇದೆ. ಆ ಜಿ ಎಸ್ ಟಿ ಸಭೆಯಲ್ಲಿ ವೋಟಿಂಗ್ ಪವರ್ ಏನಿದೆ, ಈಗ ನೀವು ಇಲ್ಲೇನು ಹೇಳ್ತಾ ಇದ್ದೀರಿ, ಜಿ ಎಸ್ ಟಿಯಿಂದಲೂ ನಮ್ಗೆ ಅನ್ಯಾಯ ಅಂತ ಹೇಳಿ ಬೇರೆ ರಾಜ್ಯಗಳನ್ನು ಕೂತು ಚರ್ಚೆ ಮಾಡಿ ವೋಟಿಂಗ್ ಪವರ್ನಲ್ಲಿ ಇವತ್ತು ಅವ್ರನ್ನೆಲ್ಲ ಒಂದುಗೂಡಿಸಿ, ಈಗ ಬೇರೆ ರಾಜ್ಯಗಳಿಗೂ ತೊಂದರೆ ಆಗ್ತಿರ್ಬೇಕಲ್ಲ, ಅವರೆಲ್ಲ ಕೂರಿಸ್ಕೊಂಡು ಚರ್ಚೆ ಮಾಡಿ. ಆ ಏನು ನಿಮ್ಮ ಕಾರ್ಯಕ್ರಮ, ಎಲ್ಲಿದೆ ನಿಮ್ಮ ಯೋಜನೆಗಳಿಗೆ ದುಡ್ಡೆಲ್ಲಿಟ್ಟಿದ್ದೀರಿ? ಇದೆಂಥದ್ದು ಗ್ರೇಟರ್ ಬೆಂಗಳೂರು ಬೇರೆ ಮಾಡ್ತಾರೆ ನಮ್ಮ ಲೀಡ್ರು ಬೇರೆ. ಇದೆಂಥದ್ದು ಈಗ ಥೀಮ್ ಪಾರ್ಕ್ ಮಾಡೋಕೆ ಹೊರಟವ್ರೆ. ನಾನು ಹದಿನೆಂಟರಲ್ಲೇ ಘೋಷಣೆ ಮಾಡಿದ್ದೆ. ಆಗ ಥೀಮ್ ಪಾರ್ಕ್ ಬಿಟ್ಟು ಒಂದು ವಿಗ್ರಹ ನಿಲ್ಲಿಸ್ತೀನಿ ಅಂತ ಹೋಗಿ ಅದು ಬೇರೆ ಗಲಾಟೆ ನಿಂತೇ ಹೋಯ್ತು ಅಲ್ಲಿಗೆ. ಈಗ ಹೊಸ್ದಾಗಿ ಥೀಮ್ ಪಾರ್ಕಿಗೆ ಬಂದವ್ರಿಗೆ ಅಲ್ಲಿ ಕೆ ಆರ್ ಎಸ್ಗೆ. ಇದೆಲ್ಲ ಆಮೇಲೆ ನೋಡೋಣ ಬ್ರದರ್. ಇಲ್ಲಿ ನಾನು ಅದಕ್ಕೋಸ್ಕರಲೇ ಹೇಳಿದೆ, ಈಗ ಪ್ರಧಾನಮಂತ್ರಿಗಳ ಐದು ಸ್ಕೀಮ್ ಏನಿದೆ, ಆ ಐದು ಸ್ಕೀಮಿಂದ ಹೇಳಿದೆ ನಿಮಗೆ, ಎಂಪ್ಲಾಯ್ಮೆಂಟು, ಸ್ಕಿಲ್ಲಿಂಗು ಮತ್ತು ಬೇರೆ ಬೇರೆಯ ಒಂದು ಅಪಾರ್ಚುನಿಟಿ ಮುಖಾಂತರ ನಾಲ್ಕು ಕೋಟಿ ಯುವಕರಿಗೆ ಮುಂದಿನ ಐದು ವರ್ಷದಲ್ಲಿ ಉದ್ಯೋಗದ, ಅಂದರೆ ಇದು ದೊಡ್ಡ ದೊಡ್ಡ ಕೆಲಸಗಳಲ್ಲ, I T I ಮಾಡಿರ್ತಕ್ಕಂಥವ್ರು, ಓದದೇ ಇರ್ತಕ್ಕಂಥವ್ರಿಗೆ ಸ್ಕಿಲ್ ಡಿಪಾರ್ಟ್ಮೆಂಟಲ್ಲಿ ಅವರಿಗೆ ತರಬೇತಿ ಕೊಟ್ಟು ಕೆಲಸ ಕೊಡಬೇಕು ಅಂತಕ್ಕಂಥದ್ದು. ಅಲ್ಲಿಂದ ಕೆಲವು ಇ ಪಿ ಎಫ್ ಒ ಸ್ಕೀಮ್ಗಳು ಬೇರೆ, ಹೊಸ್ದಾಗಿ ಸೇರ್ತಕ್ಕಂಥವ್ರಿಗೆ ಅದು ಕೆಲವು ಸ್ಕೀಮ್ಗಳು ಇಟ್ಕೊಂಡಿದ್ದಾರೆ. Then ಗ ಸ್ಟೇಟ್ ಗೌರ್ಮೆಂಟು ಮತ್ತು ಇಂಡಸ್ಟ್ರಿ ನಡುವೆ ಇಪ್ಪತ್ತು ಲಕ್ಷ ಯುವಕರಿಗೆ ಸ್ಕಿಲ್ ಟ್ರೈನಿಂಗ್ ಕೊಡ್ತಕ್ಕಂಥದ್ದು ಅದೊಂದು ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ. ಐದು ಕಾರ್ಯಕ್ರಮದಲ್ಲಿ ಐನೂರು ಕಂಪನಿಗಳ ಮುಖಾಂತರ ಕಾಂಪ್ರಿಹೆನ್ಸಿವ್ ಸ್ಕೀಮ್ನ ಇಂಟರ್ನ್ಶಿಪ್ ಕೊಡ್ತಕ್ಕಂಥದ್ದಕ್ಕೆ ಒಂದು ಅಪಾರ್ಚುನಿಟಿ ಕ್ರಿಯೇಟ್ ಮಾಡಲಿಕ್ಕೆ ಒಂದು ಯೋಜನೆ ಇಟ್ಕೊಂಡಿದ್ದಾರೆ ಅದರಲ್ಲಿ. ಈಗ ಐದು ಕಾರ್ಯಕ್ರಮ ಒಂದು ಭಾಗ. ಅದರ ಜೊತೆಗೆ ನಮ್ಮ ಎಜುಕೇಷನ್ನಲ್ಲಿ ಹತ್ತು ಲಕ್ಷ ರೂಪಾಯಿವರೆಗೆ ಇವತ್ತು ಉದ್ ಅವರಿಗೆ ಓದ್ತಕ್ಕಂಥದ್ದಕ್ಕೆ ಸಾಲ ತಗೊಳ್ತಕ್ಕಂಥದ್ದಕ್ಕೆ ಸಂಪೂರ್ಣವಾದಂಥ ಒಂದು ಕೆಲವು ನ್ಯೂನತೆಗಳೇನಿತ್ತು ಸರಿಪಡಿಸಿ ಕೊಡಬೇಕು ಅಂತಕ್ಕಂಥದ್ದು. ಅಲ್ಲಿಂದ ರಾಜ್ಯ ರಾಷ್ಟ್ರದ ಹೆಣ್ಣು ಮಕ್ಕಳಿಗೆ ಮತ್ತು ಎಜುಕೇಷನ್ಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಸುಮಾರು ಮೂರು ಲಕ್ಷ ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೆಣ್ಣು ಮಕ್ಕಳಿಂದಲೇ ಅವರ ನಾಯಕತ್ವದಲ್ಲೇ ಕೆಲವು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಮೂರು ಲಕ್ಷ ಕೋಟಿ ಹಣ ಇಟ್ಟಿದ್ದಾರೆ ಈ ಬಾರಿ ಹೆಣ್ಣು ಮಕ್ಕಳಿಗೆ. ಮೊದಲೇ ಹೇಳಿದಂಥ ರೀತಿಯಲ್ಲಿ ರೂರಲ್ ಡೆವಲಪ್ಮೆಂಟ್ಗೆ ಎರಡು ಲಕ್ಷದ ಅರವತ್ತಾರು ಸಾವಿರ ಕೋಟಿ. Then ಗ್ರಾಮ ಸಡಕ್ ಯೋಜನೆ, ಅದರ ಮುಖಾಂತರ ಇಪ್ಪತ್ತೈದು ಸಾವಿರ ಹಳ್ಳಿಗಳ ಒಂದು ಅಭಿವೃದ್ಧಿಗೆ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥದ್ದು. Then M S M ಇಗಳಿಗೆ ಮೆಷಿನರಿ ಮತ್ತು ಎಕ್ವಿಪ್ಮೆಂಟ್ಗಳ ಖರೀದಿ ಮಾಡಲಿಕ್ಕೆ, ಏಕೆಂದರೆ ಇವತ್ತು ಎಮ್ ಎಸ್ ಎಮ್ ಇಗಳಲ್ಲೇ ಹೆಚ್ಚಿನ ಒಂದು ಉದ್ಯೋಗ ದೊರಕತಕ್ಕಂಥದ್ದು. ಇವತ್ತು ಆ ಎಮ್ ಎಸ್ ಸಿಗಳಿಗೆ ಎಮ್ ಎಸ್ ಎಮ್ ಇಗಳಿಗೆ ಒಂದು ಶಕ್ತಿ ತುಂಬಿದ್ರೆ ಕೆಳ ಹಂತದಲ್ಲಿರ್ತಕ್ಕಂಥವರಿಗೆ ಉದ್ಯೋಗಗಳಿಗೆ ಅನುಕೂಲಗಳಾಗುತ್ತೆ ಅಂತ ದೃಷ್ಟಿಯಿಂದ ಇವತ್ತು ಅದಕ್ಕೆ ಈ ಬಾರಿ ಹೆಚ್ಚಿನ ಒಂದು ಎಮ್ ಎಸ್ ಎಮ್ ಇಗಳಿಗೆ ಶಕ್ತಿ ತುಂಬತಕ್ಕಂಥ ಕೆಲಸ ಕೊಟ್ಟಿದ್ದಾರೆ. ಮುದ್ರಾ ಸ್ಕೀಮ್ನಲ್ಲಿ ಹತ್ತು ಲಕ್ಷ ರೂಪಾಯಿಗಳ ಏನೋ ಒಂದು ಅಸಿಸ್ಟೆನ್ಸ್ ಕೊಡ್ತಾಯಿದ್ರು, ಅದು ಇಪ್ಪತ್ತು ಲಕ್ಷಕ್ಕೆ ಎನ್ಹಾನ್ಸ್ ಮಾಡಿರ್ತಕ್ಕಂಥದ್ದು. ಅಲ್ಲಿಂದ ಅಗ್ರಿಕಲ್ಚರ್ಗೆ ಒಂದು ಲಕ್ಷದ ಐವತ್ತೆರಡು ಸಾವಿರ ಕೋಟಿ ದುಡ್ಡು ಇಟ್ಟಿರ್ತಕ್ಕಂಥದ್ದು ಅಗ್ರಿಕಲ್ಚರ್ ಆ್ಯಂಡ್ ಅಲೈಡ್ ಸೆಕ್ಟರ್ಗೆ. ಹೀಗೆ ಯೋಜನೆಗಳೇನಿದೆ, ನಾನು ಹೆಲ್ತು ಹೇಳಿದ್ದೇನೆ. ಅಲ್ಲಿಂದ ನಮ್ಮ ಟ್ಯಾಕ್ಸ್ ರಿಜಿಮ್ನಲ್ಲಿ ಹಲವಾರು ರೀತಿಯ ಒಂದು ಬೆನಿಫಿಟ್ಗಳು ಇವತ್ತು ಜನಸಾಮಾನ್ಯರಿಂದ ಹಿಡಿದು ಹಲವಾರು ರೀತಿಯಲ್ಲಿ ಇವತ್ತು ಟ್ಯಾಕ್ಸ್ನ ಹೊರೆ ಏನಿತ್ತು ಅದನ್ನೆಲ್ಲ ಇಳಿಸ್ತಕ್ಕಂಥ ಕೆಲಸ ಏನು ಮಾಡಿದ್ದಾರೆ, ಅದೆಲ್ಲ ಈಗಾಗಲೇ ಮಾಧ್ಯಮಗಳಲ್ಲಿ ನೀವು ಬರ್ಕೊಂಡಿರೋದೆಲ್ಲ ನಾನು ರಿಪೀಟ್ ಮಾಡಲಿಕ್ಕೂ ಹೋಗೋದಿಲ್ಲ ನಾನು. ಇನ್ನು ಇದೆಲ್ಲ ಉತ್ತರ ಪ್ರದೇಶ ಬಿಹಾರದಿಂದ ಏನೋ ಒಂದು ಘೋಷಣೆ ಮಾಡ್ಕೊಂಡಿದ್ರು, ಅದೆಲ್ಲ ಹೇಳೋದಿಲ್ಲ ಬಿಡಿ, ಅದೆಲ್ಲ ಬೇಡ ಈಗ ನಮಗೆ. ಇನ್ನು ನಮ್ಮ ರಾಜ್ಯದಲ್ಲಿ ಜಿ ಎಸ್ ಟಿ ಪಾಲಿಸಿಗಳದು ಅದೆಲ್ಲ ಇದೆ, ಅದೆಲ್ಲ ಡೀಟೇಲ್ ಹೇಳೋಕೆ ಹೋದರೆ ನಿಮಗೆ ಸ್ವಲ್ಪ ಟೈಮ್ ಜಾಸ್ತಿ ಆಗುತ್ತೆ. ಈಗ ನಾವು ಇದು ಮೊದಲಿಂದಲೂ ಹೇಳ್ತೇನೆ ಬಂದು ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನಮ್ಮ ರಾಜ್ಯಕ್ಕೆ ಟ್ಯಾಕ್ಸ್ ಡಿವಲ್ಯೂಷನಲ್ಲಿ ನಲವತ್ತೈದು ಸಾವಿರದ ನಾನ್ನೂರ ಎಂಬತ್ತೈದು ಕೋಟಿ ರೂಪಾಯಿಗಳನ್ನು ಈ ಬಜೆಟ್ನಲ್ಲಿ ಇಟ್ಟಿರ್ತಕ್ಕಂಥದ್ದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ. ಮತ್ತು ಗ್ರ್ಯಾಂಟಿನ್ ಏಡು ಕರ್ನಾಟಕಕ್ಕೆ ಹದಿನೈದು ಸಾವಿರ ಕೋಟಿ ಇಟ್ಟಿದ್ದಾರೆ. ಇದೆರಡು ಸ್- ಇಂದು ಸೇರಿ ಹೆಚ್ಚು ಕಡಿಮೆ ಅರವತ್ತು ಸಾವಿರ ಇವತ್ತು ಕರ್ನಾಟಕ ಅರವತ್ತು ಸಾವಿರ ಕೋಟಿ ಟ್ಯಾಕ್ಸ್ ಡೆವಲ್ಯೂಷನ್ನು ಮತ್ತು ಗ್ರ್ಯಾಂಟ್ ಇನ್ ಏಡಲ್ಲಿ ಇಟ್ಟಿದ್ದಾರೆ ಈ ವರ್ಷ. ಇಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ಎಷ್ಟೆಷ್ಟು ಇಟ್ಟಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ಇದೆ. ಇಲ್ಲಿ ಇಲ್ಲಿ ಒಂದು ಗೈಡ್ಲೈನ್ಸ್ ಆಧಾರದ ಮೇಲೆ ಮಾಡ್ಕೊಂಬಂದೆ, ಅದೆಲ್ಲ ವಿವರಣೆ ಕೊಡ್ಲಿಕ್ಕೆ ಹೋಗೋದಿಲ್ಲ. ಹಿಂದಿಂದ ಈಗಾಗಲೇ ಹೇಳ್ಕೊಂಡಿದ್ದಾರೆ. B J U P A ಇದ್ದಾಗ ಟ್ಯಾಕ್ಸ್ ಡೆವಲ್ಯೂಷನಲ್ಲಿ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕನೇ ಹದಿನಾಲ್ಕು ವರ್ಷ ಎರಡು ಸಾವಿರದ ಹದಿನಾಲ್ಕರವರೆಗೆ ಕೊಟ್ಟಂಥದ್ದು ಗ್ರ್ಯಾಂಟಿನೇಡ್ ಎಷ್ಟು ಕೊಟ್ಟರು ಅದು ಅದು ಹಿಂದೆ ಎಲ್ಲ ಕೊಟ್ಟಿದ್ದಾರೆ ಈಗಾಗಲೇ, ಅದೆಲ್ಲ ನಾನು ರಿಪೀಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಇಲ್ಲಿ ಇವರು ಬಂದ ಮೇಲೆ ಎನ್ ಡಿ ಎ ಸರ್ಕಾರದಲ್ಲಿ ಏನು ಕೊಟ್ಟಿದ್ದಾರೆ ಅದು ಎಲ್ಲ ಇದೆ. ಅದರ ಜೊತೆಗೆ ರೈಲ್ವೇಸ್ನಲ್ಲಿ ಇವತ್ತು ಆ ರೋಡ್ವೇಸ್ನಲ್ಲಿ ನಾಲ್ಕು ಸಾವಿರದ ಆರುನೂರು ಕಿಲೋಮೀಟ್ರ್ ನ್ಯಾಷನಲ್ ಹೈವೇಗೆ ಕರ್ನಾಟಕದಲ್ಲಿ ಈಗಾಗಲೇ ಕನ್ಸ್ಟ್ರಕ್ಷನ್ ಆಗಿರ್ತಕ್ಕಂಥದ್ದು. ಮ್- ಒಂದು ಲಕ್ಷ ಕೋಟಿಗೂ ಹೆಚ್ಚಿನ ಹೈವೇ ರಿಲೇಟೆಡ್ ಪ್ರಾಜೆಕ್ಟ್ಸ್ಗೆ ಇತ್ತೀಚಿನ ವರ್ಷಗಳಲ್ಲಿ ಕೊಟ್ಟಿದ್ದಾರೆ. ಎನ್ ಡಿ ಎ ಸರ್ಕಾರ ಬಂದ ಮೇಲೆ ಒಂದು ಲಕ್ಷ ಕೋಟಿಗೂ ಹೆಚ್ಚಿನ ಹಣ ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿಂದ ಭಾರತ್ಮಾಲಾ ಪರಿಯೋಜನಾ ಅಡಿನಲ್ಲಿ Bengaluru Chennai express way, Bengaluru ring road, Solapur Kurnool Chennai K corridor ಈ ಒಂದು ಯೋಜನೆಗಳಿಗೂ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥದ್ದು ಒಂದು. ಇನ್ನು ಮೆಗಾ ಟೆಕ್ಸ್ಟೈಲ್ ಪಾರ್ಕಿಗೆ ಮೂರು ಕೋಟಿಯಿಂದ ಇನ್ನೂರು ಕೋಟಿ ದುಡ್ಡಿದೆ. ಯಾದಗಿರಿನ ಕಲಬುರಗಿನ ಆಯ್ಕೆ ಮಾಡ್ಕೊಂಡು ರಾಜ್ಯ ಸರ್ಕಾರದಿಂದ ಎಷ್ಟು ಮಟ್ಟಿಗೆ ಓಡಾಡ್ಕೊಂಡು ಆ ಯೋಜನೆ ಅನುಷ್ಠಾನಕ್ಕೆ ತರಕ್ಕೆ ಪ್ರಯತ್ನ ಪಟ್ಟಿದ್ದೀರಿ? ನಾನು ರಾಜ್ಯ ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೀನಿ. ಸ್ಮಾರ್ಟ್ ಸಿಟಿಗಳು ಕರ್ನಾಟಕಕ್ಕೆ ಬೆಂಗಳೂರು, ಬೆಳಗಾವಿ, ದಾವಣಗೆರೆ, ಹುಬ್ಳಿ, ಧಾರವಾಡ, ಮ್ಯಾಂಗ್ಳೂರು, ಶಿವಮೊಗ್ಗ, ತುಮಕೂರು ಸ್ಮಾರ್ಟ್ ಸಿಟಿ ಯೋಜನೆ ಅಡಿನಲ್ಲಿ ಎಷ್ಟು ದುಡ್ಡು ಬಂದಿದೆ? ಆರು ಸಾವಿರದ ನಾನ್ನೂರು ಕೋಟಿ ಇಲ್ಲಿವರೆಗೆ ರಿಲೀಸ್ ಆಗಿದೆ. ಒಂಬೈನೂರ ನಾಲ್ಕು ಪ್ರಾಜೆಕ್ಟ್ಗೆ ಸುಮಾರು ಹದಿನೈದು ಸಾವಿರದ ನಾನ್ನೂರ ಎಂಬತ್ತ್ಮೂರು ಕೋಟಿ ಹಣ ಇವತ್ತು ನಿಗದಿ ಮಾಡಿದ್ದಾರೆ. ಮತ್ತು ನಮ್ಮ Boeing India Engineering Technology Prime Minister ಬಂದು ಇನಾಗ್ರೇಟ್ ಮಾಡಿದ್ರು. ಅಲ್ಲಿಂದ ಸುಮಾರು ಅದಕ್ಕೆ ನೂರ ಸಾವಿರದ ಆರುನೂರು ಕೋಟಿ Boeing largest investment outside the U S U S C ಅವರು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಕ್ಕಂಥದ್ದು. ಇನ್ ಅದನ್ನೇ ಒಂದು ನಿಮಿಷ ಒಂದು ನಿಮಿಷ ಹೊಸ್ದಾಗೂ ಹೊಸ್ದಾಗ ಹೊಸ ಒಂದು ನಿಮಿಷ. ಹಾಂ.